ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಉಚಿತ ಬ್ಯೂಟಿಷಿಯನ್ ತರಬೇತಿ ಶಿಬಿರದ ಸಮಾರೋಪ. ಮಹಿಳೆಯರ ಸ್ವಾವಲಂಬಿ ಬದುಕಿಗೆ ಉಚಿತ ತರಬೇತಿ ಶಿಬಿರಗಳು ಸಹಕಾರಿ. ಚನ್ನಬಸಯ್ಯ ಸ್ವಾಮಿ ಗಂಗಾವತಿ. ಶ್ರೀ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘದ ಗುಂಜಳ್ಳಿ ಹಿರೇನಾಗಪ್ಪ ವಾಣಿಜ್ಯ ಮಹಾವಿದ್ಯಾಲಯದ ನೇತೃತ್ವದಲ್ಲಿ ಬಯೋಕಾನ್ ಸಂಸ್ಥೆಯ ರಿಚ್ ಹೈಯರ್ ಫೌಂಡೇಶನ್ ಕಳೆದ ಹದಿನೈದು ನಾಲ್ಕು ಇಪ್ಪತ್ತೈದರಿಂದ ಪ್ರಾರಂಭಗೊಳಿಸಿದ ಉಚಿತ ಎಲ್ ಬ್ಯೂಟಿಷಿಯನ್ ತರಬೇತಿ ಶಿಬಿರದ ಮೂರು ತಿಂಗಳ ತರಬೇತಿ ಶಿಬಿರವು ಕಾಲೇಜಿನ ಆವರದಲ್ಲಿ ಸಮಾರೋಪಗೊಂಡಿತು. ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ ಸಂಘದ ಉಪಾಧ್ಯಕ್ಷ ಚನ್ನಬಸಯ್ಯಸ್ವಾಮಿ ಮಾತನಾಡಿ, ಕಲ್ಯಾಣ ಕರ್ನಾಟಕ ವಿಭಾಗದಲ್ಲಿ ಪ್ರಯೋಪ್ರಥಮ ಬಾರಿಗೆ ಬಯೋಕಾನ್ ಸಂಸ್ಥೆಯು ರಿಚ್ ಹೈಯರ್ ಸಂಸ್ಥೆಯ ನೇತೃತ್ವದಲ್ಲಿ ಉಚಿತ ತರಬೇತಿ ಕಾರ್ಯಾಗಾರವನ್ನು ಆಯೋಜಿಸಿದ್ದು ಭಾಗದ ಮಹಿಳೆಯರಿಗೆ ಅತ್ಯಂತ ಸಹಕಾರಿಯಾಗಿದೆ. ತರಬೇತಿಯ ಆರಂಭದಲ್ಲಿ ಎಂಬತ್ತು ಅರ್ಜಿಗಳು ಬಂದಿದ್ದು, ಅವುಗಳಲ್ಲಿ ಇಪ್ಪತ್ತೈದು ಜನವರಿ ಮಹಿಳೆಯರನ್ನು ಆಯ್ಕೆಗೊಳಿಸುವುದು ಅತ್ಯಂತ ಕಠಿಣ ಕೆಲಸವಾಗಿತ್ತು. ಅಂತಹ ಉತ್ತಮ ಪ್ರತಿಕ್ರಿಯೆ ಮಹಿಳೆಯರಿಂದ ದೊರೆತಿರುವುದು ಮುಂದಿನ ದಿನಗಳಲ್ಲಿ ಬಯೋಕಾನ್ ಸಂಸ್ಥೆ ಅವಕಾಶ ಕಲ್ಪಿಸಿದಲ್ಲಿ ಹೆಚ್ಚು ಹೆಚ್ಚು ಅನುಕೂಲಗಳನ್ನು ವಿದ್ಯಾವರ್ಧಕ ಸಂಸ್ಥೆ ಕಲ್ಪಿಸಲಿದೆ ಎಂಬ ಭರವಸೆಯನ್ನು ನೀಡಿದರು. ವಾಣಿಜ್ಯ ಮಹಾವಿದ್ಯಾಲಯದ ಪ್ರಾಚಾರ್ಯ ಇ ಬಸವರಾಜ್ ಅಯೋಧ್ಯ ಪ್ರಾಸ್ತಾವಿಕವಾಗಿ ಮಾತನಾಡಿ, ಆತ್ಮೀಯ ಮಿತ್ರರಾಗಿದ್ದೆ ಪ್ರಾಚಾರ್ಯ ಭೀಮ್ಸೇನ್ ಆಚಾರ್ ಅವರ ಸಹಕಾರದ ಮೇರೆಗೆ ಬೃಹತ್ ಸಂಸ್ಥೆಯು ಸಮಾಜಮುಖಿ ಕಾರ್ಯದ ಅಡಿಯಲ್ಲಿ ಪ್ರಥಮವಾಗಿ ನಮಗೆ ದೊರೆತಿದ್ದು ಇಲ್ಲಿನ ಮಹಿಳೆಯರ ಬಾಳಿಗೆ ದೀಪವಾಗಿದೆ. ತರಬೇತಿ ಪಡೆದ ಫಲಾನುಭವಿಗಳಿಗೆ ಬ್ಯೂಟಿಷಿಯನ್ ಅರ್ಹತಾ ಪ್ರಮಾಣ ಪತ್ರದ ಜೊತೆಗೆ ಉಚಿತ ಕಿಟ್ಟುಗಳನ್ನು, ಸೌಂದರ್ಯವರ್ಧಕ ನೀಡುತ್ತಿದ್ದು, ಅವುಗಳನ್ನು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ಇದೇ ಸಂದರ್ಭದಲ್ಲಿ ಬಯೋಕಾನ್ ಸಂಸ್ಥೆಯ ಕಮಿಟಿ ಅಧಿಕಾರಿ ಗುರುರಾಜ್ ಯುಎಸ್ ಭೀಮ್ಸೇನ್ ಆಚಾರ್ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದರು.
ಒಂದು ನಿಮಿಷ ತಡಿ, ನಾನು ಮುಗಿಲಿ.
ವೇದಿಕೆಯಲ್ಲಿ ಫಲಾನುಭವಿಗಳು ತಮ್ಮ ಅನುಭವವನ್ನು ಹಂಚಿಕೊಂಡರು. ವೇದಿಕೆಯಲ್ಲಿ ನಿಂಗಪ್ಪ ಕಮತಗಿ, ತರಬೇತಿದಾರರಾದ ಪವಿತ್ರ ಇತರರು ಕಾರ್ಯಕ್ರಮದ ಸಂಘಟಿಕರನ್ನು ಸನ್ಮಾನಿಸಿ ಗೌರವಿಸಿದರು. ಉಪನ್ಯಾಸಕಿ ಜಯ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದರು.
ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಹದಿನೇಳರವರೆಗೆ ಕ್ರಿಸ್ಟಿ ಹೈ ಹಾಸ್ಪಿಟಲ್ನಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ American India Foundation cluster coordinator ಆಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಶಿಕ್ಷಣ foundation zonal manager Bengaluru south zone ಅಲ್ಲಿ ಕೆಲಸ ಮಾಡಿದ್ದಾರೆ. ಇದೀಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ನಮ್ಮ ಭಾಗ್ಯ ಅನ್ಕೊಳ್ತೀನಿ, ಅವರು Biocon foundation community outreach officer ಆಗಿರೋದ್ರಿಂದ ನಮಗೆ ಈ ಸ- ಭಾಗ್ಯ ಸಿಕ್ಕಿದೆ ಅಂತ ಭಾವಿಸಿಕೊಂಡು ಇದೀಗ ಅವರು ನಿರಂತರವಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇಂಥವರು ನಮ್ಮ ಕಾಲೇಜಿಗೆ ಆಗಮಿಸಿರ್ತಕ್ಕಂಥದ್ದು ನಮಗೆ ಅದು ಕಲ್ಯಾಣ ಕರ್ನಾಟಕದ ಭಾಗಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೇರೆ ಬೇರೆ ತರಬೇತಿಗಳನ್ನ ನೀಡಲಿ ಅಂತ ಆಶಿಸುತ್ತಾ ನನ್ನ ಈ ಪ್ರಾಸ್ತಾವಿಕ ನುಡಿಗೆ ಅಲ್ಪ ವಿರಾಮವನ್ನು ನೀಡ್ತಾ ಇದ್ದೇನೆ.
ಅಡಿಯಲ್ಲಿ ಬರುವ ಗುಂಜಳ್ಳಿ ಏಕನಾಥಪ್ಪ ವಾಣಿಜ್ಯ ಮಹಾವಿದ್ಯಾಲಯ ಹಾಗೂ ರೀಚ್ ಮಚ್ ಹೈಯರ್ ಫೌಂಡೇಶನ್ ಬೆಂಗಳೂರು ಮತ್ತು ಬಯೋಕಾನ್ ಫೌಂಡೇಶನ್ ಬೆಂಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ಈಗಾಗಲೇ ಉಚಿತ ಬ್ಯೂಟಿಷಿಯನ್ ತರಬೇತಿಯನ್ನು ಪಡೆದಿರ್ತಕ್ಕಂಥ ಎಲ್ಲ ಫಲಾನುಭವಿಗಳೇ ಹಾಗೂ ಈ ಒಂದು ಸಮಾರೋಪ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ನಮ್ಮ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘದ ಹಿರಿಯ ಸದಸ್ಯರು, ಉಪಾಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀ ಕೆ ಚನ್ನಬಸಯ್ಯ ಸ್ವಾಮಿಗಳ ಅಡಿದಾವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಮತ್ತು ನಮ್ಮೆಲ್ಲ ಕಾರ್ಯಕ್ರಮಕ್ಕೆ ಸದಾ ಪ್ರೋತ್ಸಾಹ ಮತ್ತು ಪೇಪರ್ನಲ್ಲಿ ಒಂದು ದಿನ ಜಾಹೀರಾತನ್ನು ಕೊಟ್ವಿ. ಒಂದೇ ದಿನದಲ್ಲಿ ಎಪ್ಪತ್ತು ಅಪ್ಲಿಕೇಶನ್ಗಳು ಬಂದವು. ಅದರಲ್ಲಿ ನಾವು ಒಂದು ಕಂಡೀಷನ್ ಹಾಕಿದ್ವಿ, ಫಸ್ಟ್ ಕಮ್ಸ್ ಫಸ್ಟ್ ಸರ್ವ್ ಅಂತ. ಫಿಫೋ ಮೆಥಡ್ ಅನ್ನ ಫಾಲೋ ಮಾಡಿದ್ವಿ ನಾವು. ಯಾಕಂತಂದ್ರೆ ಆಮೇಲೆ ಬಂದ್ರೆ ಬಹಳ ಕಷ್ಟ ಆಗ್ತದೆ ಅಂತ. ಹಾಗಾಗಿ ನಾವು ಮೊದಲು ಬಂದವರಿಗೆ ಮೊದಲ ಆದ್ಯತೆ ಅನ್ನುವಂಥ ಆಧಾರದ ಮೇಲೆ ನಾವು ಆ ಎಂಬತ್ತೆಂಟು ಜನ ಅಪ್ಲಿಕೇಶನ್ ಏನು ಕೊಟ್ಟಿದ್ರು ಅದರಲ್ಲಿ ಇಪ್ಪತ್ತೈದು ಜನ ಆಯ್ಕೆ ಮಾಡೋದ್ರಲ್ಲಿ ಬಹಳ ಸವಾಲಿನ ಕೆಲಸನೇ ಆಯ್ತು. ಹಾಗಾಗಿ ಆ ಇಪ್ಪತ್ತೈದು ಜನ ನೀವೇ ಭಾಗ್ಯವಂತರಂತ ಭಾವಿಸ್ಕೊಂಡಿದ್ದೇನೆ. ಯಾಕಂತಂದ್ರೆ ನಿಮ್ಮೆಲ್ಲರಿಗೂ ಅವಶ್ಯಕತೆ ಇದೆ. ಈ ತರಬೇತಿಯನ್ನ ಪಡೆಯಲು ಬಹಳಷ್ಟು ಜನ ಪ್ರಯತ್ನ ಪಟ್ಟಿದ್ದೀರಾ, ಮತ್ತೆ ಆ ಪ್ರಯತ್ನ ಸಾಕಾರಗೊಳಿಸಕ್ಕೆ ಇದೊಂದು ವೇದಿಕೆ ಆಯಿತು. ಹಾಗಾಗಿ ಇಂಥ ಒಂದು ಫಲಾನುಭವಿಗಳನ್ನ ನಮ್ಮ ಕಾಲೇಜಿನ ಪರವಾಗಿ, ನಮ್ಮ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘದ ಪರವಾಗಿ ತಮ್ಮನ್ನ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಮಾಧ್ಯಮ ಮಿತ್ರರು ಮತ್ತು ನಮ್ಮ ಎಲ್ಲ ಉಪನ್ಯಾಸಕ ವೃಂದದವರು ಮತ್ತು ಕಾರ್ಯಾಲಯ ಸಿಬ್ಬಂದಿ ವರ್ಗದವರು ನನಗೆಲ್ಲ ಸಹಕಾರವನ್ನು ನೀಡಿದ್ದಾರೆ.
ಇವರು ಮುಂದೆ ನೀನೆಲ್ಲ ಮಾಡ್ಕೋಬೇಕು ಅಂತ ವಿಚಾರಗಳನ್ನ ಇಟ್ಕೊಂಡು ಬಂದಿದ್ದಾರೆ. ಸೊ ನಿಮ್ಮ ಮುಖಗಳನ್ನ ನೋಡಿದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ. ಸೊ ನೆಕ್ಸ್ಟ್ ಅಚೀವ್ಮೆಂಟ್ ಏನ್ ಮಾಡ್ತೀರಿ ಅನ್ನೋದು ಈಗ ಆಲ್ರೆಡಿ ವಿನ್ಸೆಂಟ್ ಸರ್ ಆಲ್ರೆಡಿ ಹೇಳಿದ್ರು. ಸೊ ನಿಮ್ ಕಡೆಯಿಂದ ನಾವು ಯಾವುದೇ ಅಪೇ ನಿರೀಕ್ಷೆಗಳನ್ನ ಇಟ್ಕೊಂಡಿಲ್ಲ. ಸೊ ಏನು ಇದು ಅರ್ನ್ ಮಾಡಿದ್ರೆ ಟೆನ್ ಪರ್ಸೆಂಟ್ ನಮ್ಗೆ ಕೊಡ್ಬೇಕು, ಫಿಫ್ಟಿ ಪರ್ಸೆಂಟ್ ಕೊಡ್ಬೇಕು, ಸೊ ಆ ತರ ನಮ್ಗೆ ಏನೂ ಇಲ್ಲ. ಆಲ್ರೆಡಿ ಸರ್ ಜೊತೆ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಸೊ ನಮ್ಮ ಕಲ್ಯಾಣ ಕರ್ನಾಟಕದ ಜನತೆಗೆ ಏನಾದ್ರೂ ಒಂದು ಒಳ್ಳೆಯದನ್ನ ಮಾಡ್ಬೇಕು ಅಂತ ಅಂದ್ಬಿಟ್ಟು. ಅದಕ್ಕೆ ಪೂರಕವಾಗಿ ಇನ್ನು ಏನೆಲ್ಲ ಸೌಲಭ್ಯಗಳು ಸಿಗುತ್ತೋ ಅದನ್ನ ನಮ್ಮ ಈ ಕಡೆ ಇರುವಂತಹ ಸಹೋದರಿಯರು ಕೊಡಿ ಅಂತಲೂ ಸಹ ಕೇಳ್ತಾ ಇದ್ರು. ಸೊ ಅದು ಕೊಡ್ಲಿಕ್ಕೆ ಸಾಧ್ಯ ಯಾವಾಗ ಆಗುತ್ತೆ ಅಂತಂದ್ರೆ, ಈಗ ಏನ್ ನೀವು ತರಬೇತಿಗಳನ್ನ ಪಡೆದಿದ್ದೀರೋ ಈ ತರಬೇತಿ ಯಶಸ್ವಿ ಆದಾಗ ಮಾತ್ರ. ಈಗ ನಾವು ಆಲ್ರೆಡಿ ಅನ್ಕೊಂಡಿದ್ವಿ ಈ ಕಾರ್ಯಕ್ರಮ ತುಂಬಾ ಯಶಸ್ವಿ ಆಗಿದೆ ಅಂತ.
ಸೊ ಎಷ್ಟು ದಿನ ನಾವು ಮಾತಾಡ್ತಾ ಇದ್ವಿ, ಈಗ ನೀವು ಮಾತಾಡ್ಬೇಕು. ಯಾಕಂದ್ರೆ ಈಗ ನೀವು ಮಾತಾಡೋ ಅವಕಾಶ ಇದೆ. ಕಾರಣ ಏನಪ್ಪಾ ಅಂತಂದ್ರೆ ತರಬೇತಿನ ಪಡೆದಿದ್ದೀರ. ಸೊ ಇದರಿಂದ ಎಷ್ಟು ಎಲ್ಲಾನು ಸಕ್ಸಸ್ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ಸೊ ಸಾಕಷ್ಟು ಚಾಲೆಂಜಸ್ಗಳು ಸಹ ಅನುಭವಿಸ್ತಾರೆ. ಸೊ ಹೋದ ತಕ್ಷಣನೇ ಆ ಬ್ಯೂಟಿ ಅಂತ ಅಂದ ತಕ್ಷಣನೇ ಬಣ್ಣ ಬಳ್ದು ಬಂದ್ರೆ ಅದು ಬ್ಯೂಟಿ ಆಗುತ್ತೆ.
ಶ್ರೀ ಗುರುರಾಜ್ ಯು ಎಸ್ ಬಯೋಕಾನ್ ಫೌಂಡೇಶನ್ನ ಕಮ್ಯುನಿಟಿ ಔಟ್ರೀಚ್ ಆಫೀಸರ್ ಅವರನ್ನ ನಾನು ಈ ಸಂದರ್ಭದಲ್ಲಿ ಬಹಳ ಆತ್ಮೀಯವಾಗಿ ನಮ್ಮ ಕಾಲೇಜಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಏನಂತಂದ್ರೆ, ಈ ಕಾರ್ಯಕ್ರಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರಪ್ರಥಮವಾಗಿ ನಮ್ಮ ಕಾಲೇಜಿಗೆ ಸಿಕ್ಕಿರ್ತಕ್ಕಂಥದ್ದು ಒಂದು ಸೌಭಾಗ್ಯ ಅಂತಾನೆ ಭಾವಿಸ್ಕೊಂಡಿದ್ದೀನಿ. ಈ ಭಾಗದಲ್ಲಿ ಪ್ರಪ್ರಥಮವಾಗಿ ನಮ್ಮ ಕಾಲೇಜು, ಅದರಲ್ಲೂ ನಮ್ಮ ಕಾಲೇಜಿನಲ್ಲಿರ್ತಕ್ಕಂಥ ಎಲ್ಲ ಫಲಾನುಭವಿಗಳು ಅತ್ಯಂತ ಆಸಕ್ತಿಯಿಂದ, ಉತ್ಸುಕತೆಯಿಂದ ಯಾವ ರೀತಿ ಇದ್ದಾರೆ ಅಂತಂದ್ರೆ, ನನಗನ್ಸಿದ ಮಟ್ಟಿಗೆ ನಮ್ಮ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳ ಹಾಜರಾತಿ ಕೊರತೆ ಇರ್ಬೋದು, ಆದ್ರೆ ಈ ಬ್ಯೂಟಿಷಿಯನ್ ಕ್ಲಾಸಿನ ಹಾಜರಾತಿ ಮಾತ್ರ ಕೊರತೆ ಇಲ್ಲ ಅಂತ ಈ ಸಂದರ್ಭದಲ್ಲಿ ಗುರುರಾಜ್ ಸರ್ ಅವರಿಗೆ ನಾನು ಹೇಳಕ್ ಇಷ್ಟಪಡ್ತೇನೆ. ಆ ರೀತಿ ಬಹಳ ಅಚ್ಚುಕಟ್ಟಾಗಿ ಇದಕ್ಕೆಲ್ಲ ಮುಖ್ಯ ಕಾರಣ ಅಂತಂದ್ರೆ, ಮತ್ತೋರ್ವ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಶ್ರೀ ಭೀಮಸೇನ್ ಆಚಾರ್ಯ ಅವರು. ಈ ಕಾರ್ಯಕ್ರಮ ಸಿಗಲು ನಮಗೆ ಬಹಳ ಸಹಾಯ ಮತ್ತು ಸಹಕಾರವನ್ನು ನೀಡ್ತಕ್ಕಂಥ ಅವರನ್ನ ಇವತ್ತು ಅವರು ಪ್ರಾಂಶುಪಾಲರು ಎಸ್ ವಿ ಸಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕುಷ್ಟಗಿಯಲ್ಲಿದ್ದಾರೆ. ಅವರು ಮೊದಲು ಗಂಗಾವತಿ.
ಒಂದನೇದು ಈ ಬ್ಯಾಗು, ಈ ತರಬೇತಿ ಇವೆಲ್ಲ ಸಿಕ್ಕಿದ್ದು ಖುಷಿ, ಸಂತೋಷ ನಿಮ್ಮ ಮುಖದ ಮೇಲೆ ಏನೈತಲ್ಲ ನಗು ತಂದಿದೆ. ಆದ್ರೆ ಅದರ ಜೊತೆ ಜೊತೆಗೇನೆ ಈ ಏನೊಂದು ಬ್ಯೂಟಿಫಿಕೇಶನ್ ಕೋರ್ಸ್ ಮಾಡಿದ್ರೆ, ಈ ಬ್ಯೂಟಿಫಿಕೇಶನ್ ಕೋರ್ಸ್ ಏನ್ ಕಲಿಸ್ತಾರ ಅಂತಂದ್ರೆ, ಏನ್ ಕಲ್ತೀರಿ ಅಂದ್ರೆ, ಇದ್ದದ್ದನ್ನ ಈಗ ಕಪ್ಪಿದ್ದವ್ರು ಕಪ್ಪದಾರ, ಬೆಳಗಿದ್ದವ್ರು ಬೆಳಗಿದ್ದಾರ, ಗಿಡ್ಡಿದ್ದವ್ರು ಗಿಡ್ಡದಾರ, ಉದ್ದಿದ್ದವ್ರು ಉದ್ದಿದಾರ, ನೀವೇನು ಅವ್ರನ್ನ ಅವ್ರನ್ನೆಲ್ಲ ಚೇಂಜ್ ಮಾಡಕ್ಕಾಗಲ್ಲ. ಆದ್ರೆ ಇದ್ದಂಗೆ ಅವ್ರನ್ನ ಹೆಂಗ ಆಕರ್ಷಕವಾಗಿ ಮಾಡ್ಬೇಕು ಅನ್ನೋದನ್ನ ಏನೈತೆಲ್ಲ ಈಗ ಕಲ್ತೀರಿ ನೀವು ಒಂದು ತಿಂಗಳಲ್ಲಿ. ಹಿಂಗಾಗಿ ಅವತ್ತಿನಕ್ಕಿಂತ ಇವತ್ತು ನೀವೆಲ್ಲರೂ ಹೆಚ್ಚು ಆಕರ್ಷಕವಾಗಿ ಕಾಣ್ತಾ ಇದ್ದೀರಿ. ಯಾಕಂತಂದ್ರೆ ಅದರ ಪರಿಣಾಮ ನಿಮ್ಮ ಮೇಲೆ ಆಗಿದೆ. ಇವತ್ತು ನೀವು ಅವತ್ತು ಬಂದದ್ದಕ್ಕೂ ಡ್ರೆಸ್ ಮಾಡ್ಕೊಂಡಿರ್ಬೋದು ಅಥವಾ ರೆಡಿ ಆಗಿರ್ಬೋದು, ಇವತ್ತೇನದಲ್ಲ it is more higher. ಅದ್ರ ಕ್ರೆಡಿಟ್ ಯಾರಿಗೆ ಹೋಗ್ಬೇಕು ಅಂದ್ರೆ ಪವಿತ್ರ ಮೇಡಮ್ ಹೋಗ್ಬೇಕು.
ಒಂದ್ ತಿಂಗಳು ನಿಮಗೆಲ್ಲ ಕೊಟ್ಟಿದ್ದಾರೆ. ಇಲ್ಲಿ ಈ ಇವತ್ತು ನೀವಾಗಿರೋದು ಆಕರ್ಷಕವಾಗಿ ಕಾಣೋ ರೀತಿಯಲ್ಲಿ ನಿಮ್ಮನ್ನು ನೀವು ಮೇಕಪ್ ಮಾಡ್ಕೊಂಡು ಬಂದಿರೋದು ಅಥವಾ ತಯಾರಾಗಿ ಬಂದಿರೋದು ಒಂದಾದ್ರೆ, ಇನ್ನು ಮುಂದಿನ ನಿಮ್ಮ ಉದ್ಯೋಗ ಯಾವಾಗ ಸಕ್ಸಸ್ ಆಗ್ತೀರಿ ಅಂತಂದ್ರೆ, ಇನ್ನೊಬ್ಬರು ನಿಮ್ಮ ಹತ್ರ ಬಂದಾಗ ಅವ್ರ ಸಮಾ ಸಭೆ ಸಮಾರಂಭಗಳಲ್ಲಿ ಅವ್ರ ಮನೆಗೆ ಏನಾದ್ರು ಫಂಕ್ಷನ್ ಇದ್ದಾಗ ಅವ್ರ ಮೇಕಪ್ ಏನಂತಲ್ಲ ನಿಮ್ಮನ್ನು ಕರೀತಾರೆ. ನೀವೇನದಲ್ಲ ಅವ್ರಿಗೇನದಲ್ಲ ಹೆಚ್ಚು ಆಕರ್ಷಕವಾಗಿ ಕಾಣೋ ರೀತಿಯಲ್ಲಿ ನೀವು ಕಲಿತ ವಿದ್ಯೆಯನ್ನ ಅಲ್ಲಿ ಉಪಯೋಗ ಮಾಡ್ಕೊಳ್ಳಿ. ಅಂದಾಗ ಮಾತ್ರ ಏನಂತಲ್ಲ ನೀವು ಸ್ವಾವಲಂಬಿಗಳಾಗಲಿಕ್ಕಾಗ್ತದೆ. ನೀವು ಒಂದ್ ತಿಳ್ಕೊಳ್ಳ್ರಿ, ನಮ್ಮ ಪ್ರಿನ್ಸಿಪಾಲ್ ಹೇಳಿರ್ತೀನಿ, ನಮ್ಮಲ್ಲಿ ಏನೈತೆಲ್ಲ ಹುಡುಗಿಯರು ಇರ್ತಾರೆ, ನಾವು ಎಲ್ಲರ ಲಿಸ್ಟ್ ಇಟ್ಟಿರ್ತೀವಿ. ಒಂದು ತಿಂಗಳಾದ್ಮೇಲೆ ಒಂದ್ ತಿಂಗಳು ಬಿಟ್ಟು ಒಂದ್ಸಲ ನಿಮ್ ಮನೆಗೆ ಏನೈತೆಲ್ಲ ಅವ್ರನ್ನ ಕಳಿಸ್ತೀವಿ, ನಾವು ವಿಸಿಟ್ ಮಾಡಿಸ್ತೀವಿ. ನೀವು ನಿಮ್ಮ ಮನೆಯಲ್ಲಿ ವೃತ್ತಿಯಲ್ಲಿ ಏನೈತಲ್ಲ ಏನು ಸಾಧಿಸ್ತೀರಿ.
ಶಿಫ್ಟ್ ಆಗ್ಬೇಕಿತ್ತು ಇದೇ ಕಾರ್ಯಕ್ರಮ. ನಮ್ಗೆ ಬಸವರಾಜ್ ಸರ್ ಆಕ್ಟಿವ್ನೆಸ್ ನೋಡಿ ಒಂದು ಕಾಲ್ ಮಾಡಿದಾಗ, ಇಲ್ಲ ರೀ ನಾವು ಮಾಡ್ತೀವಿ ಅಂತ ಹೇಳಿದರು. ಅಚ್ಚುಕಟ್ಟಾಗಿ ಎಲ್ಲೂ ಒಂದು ಪರ್ಸೆಂಟ್ ಮೈನಸ್ ಇಲ್ಲಾರ್ದಂಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ಲು ಮಾಡಿಕೊಟ್ಟಿದ್ದಾರೆ. ಸೊ ಆ ಸಕ್ಸಸ್ಫುಲ್ ಮಾಡಿಕೊಟ್ಟಿದಾರಲ್ಲ, ಅದು ನಿಮ್ಮಿಂದ ಅವ್ರ ಎಕ್ಸ್ಪೆಕ್ಟೇಷನ್, ನಿಮ್ಮ ಕಡೆ ನಮಗೆ ಎಕ್ಸ್ಪೆಕ್ಟೇಷನ್ ಇಷ್ಟೇ. ನೀವು ಸ್ವಾವಲಂಬಿಯಾಗಿ ಪ್ರತಿ ನಿಮ್ಮ ನಿಮ್ಮ ಮನೆ ಹಂತಗಳಲ್ಲಿ ಕನಿಷ್ಠ ಅಂದ್ರು ಈಗ ಒಂದು ಜೀವನಕ್ಕೆ ಎಷ್ಟು ಬೇಕು, ಹತ್ತು ಸಾವಿರ ರೂಪಾಯಿ ಇದ್ರೆ ಅಟ್ಲೀಸ್ಟ್ ನಮ್ಮ ಒಂದು ಪರ್ಸನಲ್ ಥಿಂಗ್ಸಿಗಪ್ಪ ಅದನ್ನ ನೀವು ಪರಿಪೂರ್ಣವಾಗಿ ಅರ್ನ್ ಮಾಡಬೇಕು. ಇದ್ರ ಉದ್ದೇಶ ಇಷ್ಟೇ. ಉಚಿತ ಬ್ಯೂಟಿಷಿಯನ್ ತರಬೇತಿ ಮತ್ತು ಇಷ್ಟು ಕಿಟ್ ಇದು ಅದು ಎಷ್ಟೋ ವರ್ತೇಬಲ್, ಒಂದು ರೂಪಾಯಿ ವರ್ತೇಬಲ್ ಇದ್ರೆ ಅದು ವರ್ತೇಬಲ್ಲೇ, ಹತ್ತು ಸಾವಿರ ಇದ್ರೂ ವರ್ತೇಬಲ್ಲೇ. ಅದು ಕೊಡೋ ಉದ್ದೇಶ ಏನಿರುತ್ತೆ ನಮಗೆ ಫ್ರೀ ಆಫ್, ಎಲ್ಲಿ ಯಾರ ಕಡೆನೂ ದುಡ್ಡು ಅಪೇಕ್ಷೆ ಮಾಡಿಲ್ಲ, ಎಲ್ಲಿ ಯಾರಿಗೂ ಕೊಟ್ಟಿಲ್ಲ. ಸೊ ಹಾಗಾಗಿ ನೀವೇನು ಮಾಡ್ಬೇಕಂತಂದ್ರೆ ಇದೇನು ಉಪಯೋಗ ತಗೊಂಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಉಪಯೋಗ ಆಗಿದೆ. ನೀವು ಸ್ವಂತವಾಗಿ ನೀವು ಅರ್ನ್ ಮಾಡಿ ನಿಮ್ಮ ಮನೆಯಲ್ಲಿ ನಾವು ಈ ಥರದ್ದು ವರ್ಕ್ ಮಾಡಿದೀವಿ ಅಂತ ಪ್ರೂವ್ ಮಾಡಿ ನಮ್ಗೆ ತೋರಿಸ್ಬೇಕು. ಸೊ ಇದನ್ನ ಮತ್ತೆ ತ್ರೀ ಮಂತ್ಸ್ ಬಿಟ್ಟು ಮತ್ತೆ ನಾವು ಅಪ್ಡೇಟ್ ತಗೊಳ್ತೀವಿ. ಸೊ ನೀವು ಯಾವ ಥರ ವರ್ಕ್ ಮಾಡ್ತಾ ಇದ್ದೀರಿ, ಎಷ್ಟು ಅರ್ನ್ ಮಾಡ್ತಾ ಇದ್ದೀರಿ, ಏನು ಮಾಡ್ತಾ ಇದ್ದೀರಿ ಅಂತ. ಸುಮ್ಮನೆ ನಾವು ಬಂದು ಉಚಿತ ತಗೊಂಡು ಒಂದು ಇಪ್ಪ ಒಂದು ಒಂದು ತಿಂಗಳ ಕ್ಲಾಸ್ ರೂಮ್ ಟ್ರೈನಿಂಗು, ಎರಡು ತಿಂಗಳ ಆನ್ ಜಾಬ್ ಟ್ರೈನಿಂಗ್ ಮಾಡಿ ಆರಾಮ್ ಮನೆ ಕುತ್ಕೊಳ್ಳೋದಲ್ಲ ಇದು. ಸೊ ಇದ್ರ ಉದ್ದೇಶ ಇಷ್ಟೇ, ನೀವು ಪ್ರತಿಯೊಬ್ಬರು ಏನು ಮಾಡಬೇಕು, ಅರ್ನ್ ಮಾಡಬೇಕು. ಸೊ ಅರ್ನ್ ಮಾಡಿ ನಮಗೆ ಅಪ್ಡೇಟ್ ಕೊಟ್ಟರೆ ಏನಾಗ್ತದೆ, ನಮಗೂ ಬಹಳ ಖುಷಿ ಅನಿಸ್ತದೆ. ಇಂಥ ಹಲವಾರು ಕಾರ್ಯಕ್ರಮಗಳನ್ನು ನಮಗೂ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಸೊ ಇದಕ್ಕೆ ಮೂಲ ಉದ್ದೇಶ ಯಾರಾಗಿದ್ರು ಅಂದರೆ ರೀಚ್ ಮಚ್ ಹೈಯರ್ ಫೌಂಡೇಶನ್ನ ಫಾರ್ಮರ್ ಬಾಷ್ ಕಂಪ್ನಿಯ ಸಿ ಒ ಆಗಿರುವಂಥ ಒ ಪಿ ಗೋಯಲ್ ಸರ್ ಮತ್ತು ವೈಸ್ ಪ್ರೆಸಿಡೆಂಟ್ ಆಗಿರುವಂಥ ಪ್ರಭು ಅವರು. ಇದು ಕಂಪ್ನಿಯಿಂದ ನಮಗೆ ಆಫರ್ ಬಂದಿತ್ತು. ಅವರ ಮುಖಾಂತರ ಯಾರು ನಮಗೆ ಭೇಟಿಯಾದರು, ಬಯೋಕಾನ್ ಫೌಂಡೇಶನ್ ವತಿಯಿಂದ ನಮಗೆ ಟ್ಯಾಕ್ಸ್ ಇತ್ತು. ಅಲ್ಲಿಂದ ನಾವೇನು ಮಾಡಿದ್ವಿ, ಜಿ ಎಚ್ ಎನ್ ಕಾಲೇಜಿಗೆ ನಾವು ಕೇಳಿದ್ವಿ, ನಾವು ಮಾಡಿಕೊಡ್ತೀವಿ ಅಂತಂದ್ರು. ನಾನು ಆ್ಯಸ್ ಎ ಪ್ರಿನ್ಸಿಪಲ್ ಆಗಿ, ಪಿ ಯು ಸಿ ಪ್ರಿನ್ಸಿಪಲ್ ಆಗಿ ಸ್ವಲ್ಪ ಸಾಮಾಜಿಕವಾಗಿ ಕೆಲಸಗಳನ್ನು ಮೊದಲಿಂದನೂ ಎರಡು ಸಾವಿರದ ಹದಿನಾಲ್ಕು ನಾನು ದುದ್ದುಪುಡಿ ಪಿ ಯು ಕಾಲೇಜ್ ಅಂತ ಸಿನ್ನೂರು ಇದೆಯಲ್ಲ, ಅವಾಗಿಂದನೂ ನಮ್ಮ ಈ ನಾನು ಪ್ರಿನ್ಸಿಪಲ್ ಆಗೋ ಕಾರಣ ನಮ್ಗೆ ಆ ಕ- ಪ- ತುದುಪುಡಿ ಕಾಲೇಜಿನ ಇವರು ಓನರ್ ಆರ್ ಸಿ ಪಾಟೀಲ್ ಅಂತಂದು ಅವ್ರು ನನಗೆ ಇದನ್ನು ಇದು ಹಾಕಿ ಬುನಾದಿ ಹಾಕಿಕೊಟ್ರು. ಬರೇ ಪ್ರಿನ್ಸಿಪಲ್ ಜೊತೆಗೆ ಒಂದು ನಮ್ಗೆ ಏನು ಮಾಡಬೇಕು, ಸಾ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿಯನ್ನು ಕಲಿಬೇಕು ಅಂತಂದಾಗ ಅವಾಗಿಂದಲೇ ನಾವು ಬ್ಯೂಟಿಷಿಯನ್ ತರಬೇತಿ ಆಗಿರ್ಬೋದು, ಟೇಲರಿಂಗ್ ಆಗಿರ್ಬೋದು, ಅಥವಾ ಆಶಾ ಕಾರ್ಯಕರ್ತರಿಗೆ ನಾವು ಒಂದು ಶೂಸ್ ಕೊಡೋದಾಗಿರಲಿ, ಛತ್ರಿ ಕೊಡೋದಾಗಿರಲಿ, ಇಂಥ ಹಲವಾರು ಕಾರ್ಯಕ್ರಮಗಳನ್ನು ಬೆಂಗಳೂರಲ್ಲಿರುವಂಥ ಸಿ ಎಸ್ ಆರ್ ಕಂಪ್ನೀಸಿಗೆಲ್ಲ ನಾವು ಟಚ್ ಮಾಡಿ ವ್ಯವಸ್ಥಿತವಾಗಿ ನಾವು ಟ್ರೈನ್ ಮಾಡ್ತಾ ಇದ್ವಿ, ಹೆಲ್ಪನ್ನು ಮಾಡ್ತಾ ಇದ್ವಿ.